ಫ್ರೆಂಡ್ಸ್, ನಾನು U K mom civil engineer. ಇವತ್ತು ನಾನು ನಿಮ್ಗೆ ಫಾರ್ಟಿ ಬೈ ಸಿಕ್ಸ್ಟಿ ಸೈಟ್ ಒಳಗೆ ಆಯಾ ಬಿಟ್ಟು ಮುಂದೆ ಸೆಟ್ ಬ್ಯಾಕ್ ಹೆಂಗೆ ಬಿಡಬೇಕು, ಯಾವ ರೀತಿ ನಿಮಗೆ ಆಯಾ ಕುಂದ್ರಿಸ್ಬೇಕಂತ ಹೇಳ್ಕೊಡ್ತೀನಿ. ದಯವಿಟ್ಟು ನನ್ನ ವಿಡಿಯೋನ ಕೊನೆಯದಾಗಿ ನೋಡಿ. First forty by sixty site ಒಳಗೆ ಫಸ್ಟು ಫ್ರಂಟ್ ಏನು ಮಾಡಿ ಸಿಕ್ಸ್ ಫೀಟ್ ಬಿಡಿ, ಹಿಂದ್ಗಡೆ ಫೋರ್ ಫೀಟ್ ಅಂದರೆ ten feet. Sixty minus ten, sixty minus ten fifty. ಈ ಕಡೆ ಫಾರ್ಟಿ ಫೀಟ್ ಇರುತ್ತಲ್ಲ, ಅಲ್ಲಿ ಏನು ಮಾಡಿ ಆ ಕಡೆ ಎರಡು ಫೀಟು ಈ ಕಡೆ ಎರಡು ಫೀಟ್ ಬಿಡಿ, ಅಂದರೆ ಎಷ್ಟು ಹೋಯಿತು thirty six feet. Thirty six into fifty, thirty six ಮಾಡ್ಕೊಳಕ್ಕೆ ಹೋಗ್ಬಿಡಿ, thirty six point one zero, thirty six ಫೀಟಿಗೆ ಸ್ವಲ್ಪ ಸರ್ಸ್ಕೊರಿ, ಇಂಟು ಫಿಫ್ಟಿ ಮಾಡಿದ್ರೆ one eight zero five square feet ಬರ್ತೈತಿ. ಅದು ವೃಷಭಾಯ. One eight zero five square feet ಬರ್ತೈತಿ, ಅದು ವೃಷಭಾಯ. ಓಕೆ, ನೆಕ್ಸ್ಟು ನಿಮ್ಮದು ಸಿಕ್ಸ್ಟಿ ಸೈಟ್ ಒಳಗೆ ಫ್ರಂಟು ಫೈವ್ ಫೀಟು, ಹಿಂದ್ಗಡೆ ತ್ರೀ ಫೀಟು, ಆ ಕಡೆ ಒಂದೂವರೆ ಫೀಟು, ಈ ಕಡೆ ಒಂದೂವರೆ feet. Means sixty minus five minus three fifty three, forty minus three thirty seven, thirty seven into fifty three ಮಾಡಿದರೆ ಒನ್ ನೈನ್ ಸಿಕ್ಸ್ ಒನ್ ಧ್ವಜಾಯ ಬರ್ತೈತಿ. ಒಂದೇ ಮನೆಯೊಳಗೆ ಪಾರ್ಟಿಷನ್ ಮಾಡ್ಕೊಳ್ಳೋರು ಮಾಡ್ಕೊಳ್ಳೋರೆ ಇದು ವಾಯ ಈ ಆಯ ಹೆಲ್ಪ್ ಆಗುತ್ತೆ. ಬಟ್ ಇದು ವೆಂಟಿಲೇಷನ್ಗೆ ಪ್ರಾಬ್ಲಮ್ ಆಗ್ತೈತಿ. ಆ್ಯಸ್ ಅ ಇಂಜಿನಿಯರ್ ನಾ ಈ ಆಯ ನಿಮಗೆ ಸಜೆಷನ್ ಮಾಡೋದಿಲ್ಲ. ಓಕೆ, ನೆಕ್ಸ್ಟು ಫ್ರಂಟು ಸಿಕ್ಸ್ಟಿ ಒಳಗೆ ಫ್ರಂಟ್ ಎಂಟು ಫೀಟ್ ಬಿಡಿ, ಹಿಂದ್ಗಡೆ ಮೂರು ಫೀಟ್ ಬಿಡಿ. ಕಾರ್ ಪಾರ್ಕಿಂಗಿಗೆಲ್ಲ ಇದು ಅನುಕೂಲ ಆಕೈತಿ. ಬಿಟ್ರೆ ಎಷ್ಟು ಉಳೀತು? Forty sixty minus eleven forty nine. Okay, ಆ ಕಡೆ ತ್ರೀ ಫೀಟು, ಈ ಕಡೆ three feet, left three feet right three feet ಬಿಟ್ರೆ ನಿಮ್ದು ಎಷ್ಟು ಉಳೀತು? Thirty four. Thirty four into forty nine ಮಾಡಿದರೆ ಎಷ್ಟು ಬಂತು? One six six five. ಅದು ಕೂಡ ನಿಮಗೆ ಧ್ವಜಾಯ ಆಕುತ್ತೆ. ಓಕೆ, ಇವಾಗ ನಾನು ನಿಮಗೆ ಸೆಟ್ ಬ್ಯಾಕ್ ಯಾವ ರೀತಿ ಬಿಟ್ಟು ಆಯಾಗಳನ್ನು ಸೆಟ್ ಮಾಡೋದಂತ ಹೇಳಿ ಕೊಟ್ಟೆ. ಓಕೆ, ಆಮೇಲೆ ಬ್ರಹ್ಮಸ್ಥಾನ ಅಂದ್ರೇನು, ಬ್ರಹ್ಮಸ್ಥಾನ ಯಾವ ರೀತಿ ಬಿಡಬೇಕಂತ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ದಯವಿಟ್ಟು ಆ ವಿಡಿಯೋನ ನೋಡಿ, ನಿಮ್ಗೆ ಹೆಲ್ಪ್ ಆಗ್ಬೋದು. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.